ಅದಕ್ಕೆ ಆ ಬುಗ್ಗ ಟಾರ್ಪಲೆಲ್ಲ ಹೊಡೆದು ಎಲ್ಲ ಕಟ್ಟಿ ನಮ್ಮದು ನೆಕ್ಕಲ್ಲಿ ಏರ್ ಹೋಯ್ತೈತೆ. ಸದ್ಯಕ್ಕೆ ಇಲ್ಲಿಗೆ ಬಂದ ನಾಳೆಗೆ ಮಾರ್ಕೆಟ್ ರೀಚ್ ಆಯಿತು. ಇದೇ ಮಾರ್ಕೆಟು. ಇಲ್ಲಿಂದ ಏನಿದ್ರು ಹೋಗ್ಬೇಕು. ಗುಡ್ ಮಾರ್ನಿಂಗ್ ಗೈಸ್ ಎಲ್ಲರಿಗೂ. ಸದ್ಯಕ್ಕೆ ಒಂದು ತಿಂಗಳಿಂದ ಲಾಕ್ ಮಾಡಿರಲಿಲ್ಲ, ಲಾಸ್ಟ್ ಮಾಡಿದ್ದೆ, ಇವತ್ತು ಮಾಡ್ತಾ ಇರೋದು. ಸದ್ಯಕ್ಕೆ ಈಗ ಬಂದು ನಮ್ಮ ಹುಡುಗನ ಗಾಡಿಲಿದ್ದೀನಿ. ಸದ್ಯಕ್ಕೆ ಲಾರಿಗೆ ಹೋಗಿಲ್ಲ, ಕೆಲಸ ಇತ್ತು, ಹಂಗಾಗಿ ಲಾರಿ ತೋರಿಸ್ತಾ ಇಲ್ಲ. ಈಗ ಬಂದು ಸದ್ಯಕ್ಕೆ ಗಾಡಿ ಲೋಡ್ ಮಾಡಿಸ್ತಾ ಇದ್ದೀವಿ. ಅಲ್ಲವನ್ನೆಲ್ಲ ಶಿಷ್ಯ ಬತಾಸು. ಸದ್ಯಕ್ಕೆ ಬಡ ದೋಸ್ತಲ್ಲಿದ್ದೀವಿ. ಇಲ್ಲಿಂದ ಮಧುರೈಗೆ ಲೋಡ್ ಆಗೈತೆ, ಮಧುರೈಗೆ ಹೋಗಬೇಕು. ಇನ್ನೇನಿದ್ರು ಟೈಮ್ ಬಂದು ಏನೊಂದು ವರೆ, ಇಲ್ಲಿಂದ ಏನಿದ್ರು ಹೋಗ್ಬೇಕು.
ಹಲೋ.
ಸದ್ಯಕ್ಕೆ ಗಾಡಿ ಲೋಡ್ ಐತೈತೆ, ಲೋಡ್ ಮಾಡ್ಕೊಂಡು ಇಲ್ಲಿಂದ ಬಿಡೋದೆ. ಮೊದಲೇ ಹಾಕ ಬಂದಿದ್ದು. ಗಾಡಿ ಲೋಡಿಂಗ್ ಎಲ್ಲನೂ ಶುರು ಮಾಡಿ ಮಾಡ್ತಾವ್ರೆ. ಇಲ್ಲಿಂದ ಸೀದಾ ಲೋಡ್ ಮಾಡ್ಕೊಂಡು ಹಗ್ಗ ಟಾರ್ಪಲ್ ಹೊಡ್ಕೊಂಡು ಇಲ್ಲಿಂದ ಸೀದಾ ಬಿಡೋದೆ. ಸದ್ಯಕ್ಕೆ ಶುರು ಮಾಡೋರೆ ಗೆಣಸು ಲೋಡು.
ಓಹ್, ನೀವೇನ ಕಪ್ಪೆರಾಯ?
One hour later.
ಹಗ್ಗ ಟಾರ್ಪಲ್ ಹೊಡ್ಕೊಯ್ತಾ ಇದ್ವಿ. ಮುಂದೆ ಹೋಗ್ಬಿಟ್ಟು ಇನ್ನೂ ಹಾಕಬೇಕು.
ಅದಾದ್ಮೇಲೆ ಒಂದಕ್ಕೆ ಬಿಟ್ಬಿಟ್ಟು
ಈಗ ಅಡ್ಡ ಟಾರ್ಪಲ್ ಹೊಡಿತಾರೆ, ಮುಂದಕ್ಕೆ ಹೋಗಿ ಹಾಕಬೇಕು. ಸದ್ಯಕ್ಕೆ ನನ್ನ ಮಗ ಇಲ್ಲ, ಅವನೇ ನೋಡ್ಕೊಬಿಡಿ, ಇವನೇ ವಾಯುಪುತ್ರ ಓನರು. ಹಿಂಗೆ ಹಾಕ್ತೀನಿ ನಾನು, ಬಂದರು ಬರಲಿ, ನಿನ್ನ I D mention ಮಾಡಿ ಹಾಕ್ತೀನಿ. ಏ ಲೋಡ್ ಮಾಡ್ಕೊಂಡ್ ಬಂದಾಯ್ತು. ಮುಂದೆ ಹೋಗಿ ಇನ್ನೂ ಒಂಚೂರು ಹಾಕೋಬೇಕು, ಹೋಗಿ ಹಾಕೊಂಡು ಇಲ್ಲಿಂದ ಬಿಡೋದೆ. ಏನಿದ್ರು ಇನ್ನು ನಾನ್ ಸ್ಟಾಪ್ ಛತ್ರಮ್ ಇಲ್ಲ ಮಧುರೆ ಹೋಗೋದು ಎಲ್ಲಿ ಅಂತ ಇನ್ನೂ ಹೇಳಿಲ್ಲ. ಇನ್ನು ಬಾರ್ಡ್ರ್ ಎಲ್ಲನೂ ಪಾಸ್ ಮಾಡಬೇಕು. ಸದ್ಯಕ್ಕೆ ನಮ್ಮ ಗಾಡಿ ಇಲ್ಲೈತೆ.
A few minutes later.
ಸದ್ಯಕ್ಕೆ ಆ ಬುಗ್ಗ ಟಾರ್ಪಲೆಲ್ಲ ಹೊಡೆದು ಎಲ್ಲ ಕಟ್ಟಿ ಸದ್ಯಕ್ಕೆ ಈಗ ಹೋಯ್ತಾ ಇದ್ದೀವಿ, ಇಲ್ಲಿಂದ ಬಿಡ್ತಾ ಇದ್ದೀವಿ. ಮಚ್ಚ ಏನಾದ್ರು ಹೇಳು ಮಚ್ಚ.
ಏನಿಲ್ಲ,
ಏನು ಹೇಳಪ್ಪ,
ರೈಟ್ ಬಂದರು.
ಸ್ಟ್ರೈಟೇ ನಡಿ. ಇಲ್ಲಿಂದ ನಾನ್ ಸ್ಟಾಪ್ ಮಧುರೈ ಛತ್ರಮ್ ಎರಡರಲ್ಲಿ ಒಂದು. ಸದ್ಯಕ್ಕೆ ಈಗ ಬಂದು ಕೊಣನೂರಲ್ಲಿದ್ದೀವಿ. ಅಲ್ಲಿಂದ ನಮ್ಮ ಹುಡುಗನ ಲಾಗ್ ಮಾಡ್ತಾವನೆ. ಯಾಕೆ ಸೈಡಿಗೆ ಹೋಗಲ್ಲ ಅಂತಾರೆ, ಹೆಂಗೆ ಹೆಂಗೆ ಬೇಕಂಗೆ ಬರ್ತಾರೆ. ಇಲ್ಲಿಂದ ರಮಾಪುರ ಹೋಗಿ ಅಲ್ಲಿಂದ ಕೇರಳಪುರ ಹೋಗಿ ಅಲ್ಲಿಂದ ಸೀದಾ ಹೋಗೋದೆ.
ಹಾಯ್.
ಹಾಕ್ತೀನಿ. ಸದ್ಯಕ್ಕೆ ನೋಡ್ಬೋದು, ಇದು ಯಾವ್ದೋ ನಮ್ಮ ಕಿತ್ತೋಗಿರೋ college.
Two hours later.
ಈಗ ನಂಜನಗೂಡಲ್ಲಿ ಇದೀವಿ. ಇಲ್ಲಿಂದ ಊಟ ಗೀಟ ಎಲ್ಲ ಆಯ್ತಾ ಮಾಡ್ಕೊಂಡು ಹೋಯ್ತಿರೋದೆ ಈಗ. ಸದ್ಯಕ್ಕೆ ಬಂದು ನಂಜನಗೂಡಲ್ಲಿ ಇದ್ದೀವಿ ಈಗ. ಇಲ್ಲಿಂದ ಇನ್ನೇನಿರೋ ನಾನ್ ಸ್ಟಾಪ್ ಕೊಡೋದೆ, ಊಟ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಇನ್ನೇನು ಬಾರ್ಡ್ರಿಗೆ ಹೋಗಿ ಮಂಕ್ಳೋದೆ ಕೆಲಸ, ಇನ್ನೇನಿಲ್ಲ ಅಷ್ಟೇ.
Three hours later.
Order ಹತ್ರ ಬಂದು ಬಂಕ್ ಹತ್ರ ಡೀಸೆಲ್ ಹಾಕಿಸ್ಬೇಕು ಅಂದ್ಬಿಟ್ಟು ಸೈಡಿಗೆ ಹಾಕಿ ನೋಡ್ದು. ಏನು ಅಂದರೆ ವಿಷಯ, ನಮ್ಮದು ನೆಕ್ಕಲ್ಲಿ ಏರ್ ಹೋಯ್ತೈತೆ. ಸದ್ಯಕ್ಕೆ ಇಲ್ಲಿಗೆ ಬಂದು ಆಯಿತು, ಮಂಕಳ ಅಂತೆಲ್ಲ ಇದು ಮಾಡ್ಕೊತಿದ್ದು, ನೆಕ್ಕಲ್ಲಿ ಏರ್ ಹೋಯ್ತೈತೆ. ಹಾಂ, ಸದ್ಯಕ್ಕೆ ಬರುವಾಗ ಎಲ್ಲೂ ಆಗಿಲ್ಲ, ನಿಲ್ಸ್ದಾಗ ಆಗೈತೆ. ಏನಿಲ್ಲ, ಚೇಂಜ್ ಮಾಡ್ಕೊಂಡು ಹೋಗೋದೆ. ಬೆಳಗ್ಗೆ ಹೋಗಿ ತೋರಿಸ್ಬೇಕಾದ ಪಂಚರ್ ಶಾಪಲ್ಲಿ ಅಷ್ಟೇ, ಇನ್ನೇನಿಲ್ಲ. ಇದಕ್ಕೆ ಟೈರಲ್ಲಿ ಏರ್ ಕಮ್ಮಿ ಐತೆ ಅಂದ್ಬಿಟ್ಟು ಬಂಕಲ್ಲಿ ಹಾಕತ್ತಿದ್ದೀವಿ. ಆಗ್ತಾವನೆ ನಮ್ಮ ಮಚ್ಚ, ಏನೂ ಮಾಡೋಂಗಿಲ್ಲ. ಮುಂದೆ ಇನ್ನೆಲ್ಲೂ ಇಲ್ಲ ಪಂಚರ್ ಶಾಪು. ಘಾಟ್ ಇಳಿಸೆ ಏನಿದ್ರು ಟೈರಿನ ವ್ಯವಸ್ಥೆ ಮಾಡ್ಕೊಳ್ಳೋದು ನಾವು.
ಅಲ್ಲಿ ಮುಂದೆ ಐತೆ ಕಣ.
ನಾವು ಅವನು ಬೆಳಿಗ್ಗೆ ಎಷ್ಟೊತ್ತಿಗೆ ಓಪನ್ ಮಾಡ್ತಾನೆ ಅವ್ನು. ಏನಿದ್ರು ಅದೇ ಘಾಟ್ ಇಳಿಸೆ ನಮ್ಮ ಆಟೋ ಏನಿದ್ರು ಟೈರಿಂದು.
The next day.
ಸದ್ಯಕ್ಕೆ ಬಂದು ಪಂಚರ್ ಹಾಕಿಸ್ಕೋಬೇಕು, ಡೀಸೆಲ್ ಹಾಕಿಸ್ತೀವಿ. ಗಾಡಿಗೆ ಡೀಸೆಲ್ ಇರಲಿಲ್ಲ, ಹಂಗಾಗಿ ಈಗ ಡೀಸೆಲ್ ಹಾಕಿಸ್ಕೊಂಡು ಇಲ್ಲಿಂದ ಒಂದೇ ಸಲ ಬಿಡೋದೆ. ಗಾಡಿಗೆ ಫುಲ್ ಟ್ಯಾಂಕ್ ಬಂದು ನೋಡಿ.
One hour later.
Hello.
H R.
ಇನ್ನ ಇಲ್ಲಿಂದ ನೀಟಾಗಿ ನಿಧಾನಕ್ಕೆ ಘಾಟೆಲ್ಲ ನಡೆಸ್ಕೊಂಡು ಹೋಗ್ಬೇಕು. ನಮ್ಮ ಜೊತೆ ಇನ್ನೊಂದು ಗಾಡಿ, ಸೈಕಲ್ ಗಾಡಿ ಬರ್ತಾ ಇದೆ. ಎರಡು ಗಾಡಿನೂ ಒಟ್ಟಿಗೆ ಹೋಯ್ತಾ ಇದ್ದೀವಿ. ಕಾರ್ ಕಾರು ಸದ್ಯಕ್ಕೆ ಇನ್ನೊಂದು ಗಾಡಿ ಬಂದಿಲ್ಲ ಐತೆ, ನಮ್ದಿಲ್ಲ ಐತೆ, ಈ ಗಾಡಿ ಇಲ್ಲೈತೆ. ಘಾಟೆಲ್ಲ ಇಳಿಸಾಗಿದೆ, ಟೈರ್ ಫುಲ್ ಹೀಟ್ ಆಗ್ಬಿಟ್ಟವೆ. ಅವತ್ತು ರೆಸ್ಟ್. ಈಗ ಹೋಗಿ ಟೀ ಗೀ ಕುಡ್ಕೊಂಡು ನಮ್ಮ ಶಿಷ್ಯ ಏನೋ ಅಂದ್ಬಿಟ್ಟು ತಿಂತವನೆ, ಮಿಡ್ರಿಕೆ ಏನು ಅಂದ್ಬಿಟ್ಟೇನೋ ತಿಂತಾವ್ ನೋಡಿ ಶಿಷ್ಯ. ಸದ್ಯಕ್ಕೆ ಗಾಡಿ ಗಿಟ್ ಎಲ್ಲ ಇಳಿಸ್ಕೊ ಬಂದು ಟೀ ಕುಡ್ದು ಬಂದು ಗಾಡಿ ರನ್ನಿಂಗಲ್ಲೇ ಬಿಟ್ಟಿದ್ದೆ, ಆಫ್ ಮಾಡಿ ಕೂತಿದ್ದೀನಿ ಈಗ ಸದ್ಯಕ್ಕೆ. ಇನ್ನೇನಿದ್ರು ಇಲ್ಲಿಂದ ಮಧುರೈ ಚಿತ್ರಮ್ ನೋಡಬೇಕು ಇಲ್ಲಿಗೆ ಅಂತ ಹೋಗ್ಬೇಕು. ಮುಂದೆ ಹೋಗಿ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ತಿಂಡಿ ಮಾಡ್ಕೊಂಡು ಬಿಡಬೇಕು. ಇಲ್ಲಿ ದೇವಸ್ಥಾನ ಇದೆ. ಆಲ್ಮೋಸ್ಟ್ ಇಲ್ಲಿ ತಮಿಳ್ನಾಡು ಗಾಡಿಗಳು ಬಂದರೆ ನಿಲ್ಲಿಸಿ ಪೂಜೆ ಮಾಡ್ಕೊಂಡೇ ಬಿಡೋದು. ಬಸ್ನವ್ರು ಹಂಗೆ ಮಾಡ್ತಾವ್ರು ನೋಡಿ, ಏನಕ್ಕೆ ಅಂತ ಗೊತ್ತಿಲ್ಲ. ಗೊತ್ತಿದ್ರೆ ಕಮೆಂಟ್ ಹಾಕ್ಬಿಡಿ, ನಂಗೂ ಗೊತ್ತಿಲ್ಲ ನೀಟಾಗಿ ಏನಕ್ಕೆ ಅಂತ. ಏನಿದೆ ಅಷ್ಟೇ, ಇನ್ನೇನಿಲ್ಲ. ನೋಡಿ ಎಲ್ಲ ಬಂದು ಕಾಯಿ ಹೊಡೆದು ಹೋಯ್ತಿದ್ದಾರೆ, ಏನು ಅಂತ ಗೊತ್ತಿಲ್ಲ.
Three hours later. A little longer than a few minutes later.
ಸದ್ಯಕ್ಕೆ ಈಗ ಬಂದಿದ್ದು ಯಾವುದೋ ಮರದ ಕೆಳಗೆ ಆದ್ರೂ ಕೂತಿದ್ದೆ, ಊಟ ಗೀಟ ಮಾಡ್ಕೊಂಡು ಒನ್ ಅವರ್ ಎರಡು ಅವರ್ ಹೊಡ್ಕೊ ಬಂದು ಇಲ್ಲೆಲ್ಲ ಮಲ್ಕೊಂಡಿದ್ದೆ.
ಅವನು ಲಾಗಿಗೆ ಎಡಿಟ್ ಮಾಡ್ಕೊತಾವನೇ. ಆಯ್ತು ಬಿಡ್ರಪ್ಪ, ಮಾಡಿರಂತೆ. ಒಳ್ಳೆ ಮರದ ನೆರಳು, ಆಕ ಶಿಸ್ತಾಗಿ ಮಲಗಿದ್ದೀವಿ ಮರದ ನೆರಳಲ್ಲಿ. ನೋಡಿ ಲಾಗ್ ಮಾಡ್ತಾನೆ ಅಣ್ಣನವೇ, ಗೊತ್ತಾಗಾಗಿ. ಫೈನಲ್ ಆಗಿ ಗಾಂಧಿ ಮಾರ್ಕೆಟ್ ತಮಿಳ್ನಾಡು ಎಂಟ್ರಿ. ಎಲ್ಲಿ ಆಗಿ ಮಾರ್ಕೆಟ್ ರೀಚ್ ಆಯ್ತು. ಇದೇ ಮಾರ್ಕೆಟ್. ಇಲ್ಲಿಂದ ಏನಿದ್ರು ಹೋಗ್ಬೇಕಷ್ಟೇ. ಈಗ ಸದ್ಯಕ್ಕೆ ಇಲ್ಲಿದ್ದೀವಿ. ಈಗ ಹೋಗಿ ಟೀ ಗೀ ಕುಡ್ಕೊಂಡು ಬರೋದಷ್ಟೇ. ಏನ್ ಮಚ್ಚ, ಆಯ್ತಾ ಮಚ್ಚ ಮಾತಾಡಿ? ಏನಾದ್ರು ಹೇಳ್ಬೇಕು ನೀನು. ಹೆಂಗಿದೆ ಗಾಂಧಿ ಮಾರ್ಕೆಟ್?
ಅದು ಅವನು ನಾನು ಒಂದ್ ವರ್ಷದಿಂದ ನೋಡ್ತಲೇ ಇದೀನಿ ಬಾದ ಮಾರ್ಕೆಟ್,
ಮಾರ್ಕೆಟ್ ಏನ್ ಮಾತಾಡ್ತೀಯ ಗುರು ನೀನು?
ಗೊಜ್ಜೆ ಮಾರ್ಕೆಟ್. ಚೆನ್ನೈ ಮಾರ್ಕೆಟ್ ಬಿಟ್ರೆ ಇದೇ ಗೊಜ್ಜೆ ಮಾರ್ಕೆಟ್.
ನೋಡಿ ಹೆಂಗೆ ಯಾವ್ದು ಚೆನ್ನೈ, ಯಾವ ಚೆನ್ನೈ ಇದ್ರಗಿಂತ ಅಪ್ಪ ನಡೆಯೋದು. ಆದ್ರೆ ಅವನ್
ಅಲ್ಲ, ಚೆನ್ನೈ ಚೆನ್ನೈ ಮಾರ್ಕೆಟ್ ಬಿಟ್ರೆ ಇದೇ ಗೊಜ್ಜೆ ಮಾರ್ಕೆಟ್.
ಚೆನ್ನೈಲಿ ಇನ್ನೊಂದೇನ್ ಗೊತ್ತಾ, ಅಲ್ಲಿ ಜೆ ಸಿ ಬಿ ಎಲ್ಲಾರು ತಂದು ಕ್ಲೀನ್ ಮಾಡ್ತಾರೆ, ಟ್ಯಾಕ್ಟ್ರಿ ಲೋಡ್ ಮಾಡ್ತಾರೆ. ಇಲ್ಲಿ ಎಂತದ್ದು ಇಲ್ಲ, ರೋಡ್ ಸೈಡ್ ಹಾಕ್ತಾರಲ್ಲ. ಹೆಂಗೆ ಸಿಸಿಯ ಟೀ ಕುಡಿತಾವನ್ ನೋಡಿ. ಟೀ ಗೀ ಕುಡ್ಕಂಡು ಇಲ್ಲಿಂದ ಬಿಡೋದೆ.
A few moments later.
ಸದ್ಯಕ್ಕೆ ಈಗ ಎ ಟಿ ಎಮ್ ಬರ್ಕೊ ಬರ್ರಿ, ಎ ಟಿ ಎಮ್ ಹೋಗ್ಬಿಟ್ಟು ಬರುವ. ಎಲ್ಲಿಗೆ ನಮ್ಮ ಪಯಣ ಮಚ್ಚ, ಎಲ್ಲಿಗೆ ನಮ್ಮ ಪಯಣ? A T M A T M ಈಗ ಕಂತ್ ಕಂತ ಎಳ್ಕೊಬರ್ಕ್ ಹೋಯ್ತಾ ಇದೀವಿ ನೋಡಿ. ಹೋಗಿ ಹತ್ತು ಲಕ್ಷ ಎಳ್ಕೊಬರ್ತೀವಿ ಈಗ ಗಾಯ್ಸ್.
A few minutes later.
A T ಎಮ್ಗೆ ಹೋಗಿ ಬರೋ ಹೊತ್ತಿಗೆ ಎಲ್ಲ ಖಾಲಿ ಮಾಡಿ ಹಾಕಿವ್ರೆ. ಹಿಂಗೆ ಹೋಗಿ ಬರೋ ಹೊತ್ತಿಗೆ ಇಪ್ಪತ್ತು ನಿಮಿಷ, ಹತ್ತು ಹದಿನೈದು ನಿಮಿಷಕ್ಕೆ ಹೋಗಿ ಬರೋ ಹೊತ್ತಿಗೆ ಎಂಬತ್ತೆರಡು ಚೀಲ ಕಿತ್ತು ಬಿಸಾಕ್ಯಾರ ಹಂಗೆ. ಇಲ್ಲ ಡೋರ್ ಗಿರ್ ಹಾಕಂದು ಹೋಗುವ ಹಗ್ಗ ಟಾರ್ಪಲ್ ಒಂದು ನಿಮಿಷ ಆಯಿತು. ಎತ್ಕ ಬಂದೆ ಗಾಡಿಯಿಂದ ಎಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ. ಇದೇ ಗೆಣಸು ತಂದು ಇಲ್ಲಿಗೆ ಹಾಕಿದ್ದಾರೆ. ಇದೇ ಟ್ರಾನ್ಸ್ಪೋರ್ಟ್ ವಿ ಎಮ್ ಜಿ. ಹಂಗೆ ಹೋಗ್ಬಿಟ್ಟು ಹೋಗಿ ಒಂಚೂರು ದಾರ ಎತ್ಕೊ ಬಂದ್ಬಿಟ್ಟು ಗಾಡಿಗೆ ಚೆನ್ನಾಗಿ ಕಾಣಲಿ ಅಂತ. ಸದ್ಯಕ್ಕೆ ಈಗ ಗಾಡಿಗೆ ಹೋಗಿ ಕೂತ್ಕೊಳ್ಳೋ.
ಈಗ ಬಂದಾಯ್ತು ಗಾಡಿಗೆ. ಇನ್ನೇನಿದ್ರು ಮಚ್ಚ ಹೋಗಿ ಬಾಡಿಗೆ ಇಸ್ಕೊಬರಕ್ಕೆ ಹೋಗ್ಯಾನ ಪಾರ್ಟಿನಲ್ಲ ಆದರೆ. ಇನ್ನೇನಿದ್ರು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೇನಿದ್ರು ನಾಳೆ ಲಾಗಲ್ಲೇ ಸಿಗೋದು. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ ಲಾಗನ್ನು.